ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾಗಿ ಮಂಜುನಾಥ್ ಅವಿರೋಧ ಆಯ್ಕೆ. ಚಿಂತಾಮಣಿ ಇತ್ತೀಚೆಗೆ ತಾಲೂಕಿನ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಎಂ ನರಸಿಂಹಮೂರ್ತಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಬಿಜಿ ಮಂಜುನಾಥ್ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಎನ್ ವನಿತಾರವರು ಘೋಷಿಸಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ನರಸಿಂಹಮೂರ್ತಿ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಸುಬ್ಬಾರೆಡ್ಡಿರವರು ಮಾತನಾಡಿ, ಹಾಲು ಉತ್ಪಾದಕರ ಎಲ್ಲ ನಿರ್ದೇಶಕರುಗಳು ರೈತರನ್ನು ಜೊತೆಗೆ ತೆಗೆದುಕೊಂಡು ಡೇರಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ Banahalli Ravi, Thammegowda, Puttaraju, PN Narayanaswamy, Shivananda, BM Ravindra, Vishwanath, G Muniratnamma, Gayathri, Venkataswamy, Nanjundagowda ಸೇರಿದಂತೆ ಮತ್ತಿತರರು ಇದ್ದರು.
ಇರಪ್ಪ, ಉಪಾಧ್ಯಕ್ಷ.
ಬರ್ರೆ ಬರ್ರೆ.
ನೀವು ಮುಖ ಹಾಕ್ಬೇಕಾರೆ ನಮ್ಮ ಕಲ್ ಕಲ್ ಎಲ್ಲ ನಿಂತ್ಕೊಂಡ್ರೆ.
ಉಳ್ದವ್ರೆಲ್ಲ ಬಂದ್ರ? ಎಲ್ಲರೂ ಬಂದ್ರ?
బాగా రాని సార్. అందులో సార్.
ಏನಪ್ಪ, ಬರೋನೇನ್ರ? ನಾವೆಲ್ಲ ಹೋಗ್ಬೇಕು.
ಅಧ್ಯಕ್ಷದ ಆಯ್ಕೆಗೆ ಚುನಾವಣೆ ಫಿಕ್ಸ್ ಆಗಿತ್ತು. ಇವತ್ತು JDS ಮತ್ತು BJP ವತಿಯಿಂದ ಎರಡನ್ನ ಹಾಕಿ ನಾಮಿನೇಷನ್ ಆಗಿರ್ತದೆ. ಕೈವಾರಕ್ಕೆ ಅಧ್ಯಕ್ಷರು ತಗೊಂಡಿದ್ದೀವಿ, ಉಪಾಧ್ಯಕ್ಷರು ಬನಹಳ್ಳಿಗೆ ತಗೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಇದುವರೆಗೂ ಇಲ್ಲಿ ನಡೆದು ಬಂದಂಥ ಚುನಾವಣೆಗಳಲ್ಲಿ ಇಲ್ಲಿ ಹೆಚ್ಚಾಗಿ JDSಗೆ ಒಲವಿರೋದ್ರಿಂದ ಇವತ್ತು ಡೈರಿಗೆ ಹಾಲಾಕಂತ ಇವತ್ತು ಏನಿದ್ದಾರೆ ಕಾರ್ಯಕರ್ತರು, ಇವತ್ತು ಇಲ್ಲಿನ ಅಭಿವೃದ್ಧಿ ನೋಡಿ ನಿಜವಾಗ್ಲೂ ನಮ್ಮ ಟೀಮ್ ಏನಿದೆ, ನಮ್ಮ ಟೀಮ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನೂ ಗೆಲ್ಲಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದುವರೆಗೂ ಏನು ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಲಿ ಅಂತೇಳಿ ಎಲ್ರಿಗೂ ಆಶಿಸ್ತಾರೆ.
ಉಪಾಧ್ಯಕ್ಷರದ್ದು ಚುನಾವಣೆ ನಡೆದಿರ್ತದೆ, ಅವಿರೋಧವಾಗಿ ಆಯ್ಕೆ ಇರ್ತದೆ. JDS ಮತ್ತು BJP ಮೈತ್ರಿಯಿಂದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿ 5 ವರ್ಷಗಳ ಅವಧಿಗೆ ನಮ್ಮನ್ನು ಆಯ್ಕೆ ಮಾಡಿರ್ತಾರೆ. ಈ ದಿನ ಏನಂತಂತಂದ್ರೆ ನಮ್ಮನ್ನು ಆಯ್ಕೆ ಮಾಡೋಕ್ಕ ಪ್ರಮುಖ ಕಾರಣ ಯಾರಂತಂತಂದ್ರೆ ಮಾಜಿ TPS ಮಾಜಿ ಸದಸ್ಯರಾದಂಥ ಸುಬ್ಬಣ್ಣವರು ಮತ್ತು ಬನಹಳ್ಳಿ ರವಣ್ಣವರು ಮತ್ತು ರಾಮಚಂದ್ರಣ್ಣವರು ಮುಖಂಡರು, ಆಮೇಲೆ ನಮ್ಮ ಎಲ್ಲ 10 ಜನ ಸದಸ್ಯರು ಮತ್ತು ಪಕ್ಷಾತೀತವಾಗಿ ನಮ್ಮನ್ನು ಆಯ್ಕೆ ಮಾಡಿರೋಂಥ ನಮ್ಮನ್ನು ಮತದಾರರು ಅವ್ರಿಗೂ ಮತ್ತೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ದಿನ ನಾವು ಈ ಹಿಂದೆ ಏನೋ ಒಂದು ಆಡಳಿತ ಮಂಡಳಿ ಇತ್ತು, ಅವರು ಪ್ರಾಮಾಣಿಕವಾಗಿ ನಡ್ಕೊಂಡ್ ಬಂದಿದ್ದಾರೆ. ಮತ್ತು ನಮ್ಮನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿ ನೀವು 5 ವರ್ಷ ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದಕ್ಕೋಸ್ಕರಾಗಿ ಏನು ಮುಂದೆ ನಾವು ಏನಂತಂತಂದ್ರೆ ಡೈರಿನಲ್ಲಿ ಏನೋ ಒಂದು ಹಿಂದೆ ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ, ಮುಂದೆ 5 ವರ್ಷ ಅವ್ರಿಗಿಂತ ಚೆನ್ನಾಗಿ ಮಾಡಿ ಆಯಿತಾ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿದ್ದಾರೆ. ಅದೇ ಥರ ಏನೋ ಒಂದು ಇವತ್ತು ಓಟ್ ಹಾಕಿ ನನ್ನ ಗೆಲ್ಲಿಸಿದಿರಂಥ ಎಲ್ಲ ನಮ್ಮ 10 ಜನ ಸದಸ್ಯರಿಗೆ ಅವ್ರ ಕೃತಜ್ಞತೆ ಸಲ್ಲಿಸ್ಬಿಟ್ಟು ಅವರು ನಾವು ಮಾಡೋಂಥ ಅಭಿವೃದ್ಧಿ ನೋಡಿ ಮತ್ತೆ ನೀವೇ ನಿಂತ್ಕೊಬೇಕು ಅನ್ನೋ ಒಂಥರ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಬೀಳ್ತೀರಿ. ಏನೋ ಒಂದು ಇವತ್ತು ಅವ್ರನ್ನ ಆಶ್ವಾಸನೆ ಕೊಟ್ಟು ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವರು ಇದ್ರಕ್ಕೆ ಯಾವತ್ತೂ ಅಷ್ಟೇ ಹುಸಿ ಬರ್ದಂಗೆ ನಡ್ಕೊತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಇದು ಏನಂತೀರ, ಇದು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಅಂತೂ ಇಲ್ಲವೇ ಇಲ್ಲ. ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.